ವೀಕ್ಷಕರೇ, ಬರುವ ಮಂಗಳವಾರ ಜುಲೈ 8ರಂದು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಘಟಿಕೋತ್ಸವ ಕಾರ್ಯಕ್ರಮದ ಮಾಹಿತಿ ಹಂಚಿಕೊಳ್ಳಲು ಜುಲೈ 5ರ ಶನಿವಾರ ವಿವಿಯ ವೈಸ್ ಚಾನ್ಸಲರ್ ಪ್ರೊಫೆಸರ್ ವೆಂಕಟೇಶ್ವರಲು, ಪ್ರಭಾರ ರಿಜಿಸ್ಟ್ರಾರ್ ಪ್ರೊಫೆಸರ್ ಕೊಟ್ರೇಶ್ ಹಾಗೂ ಪರೀಕ್ಷಾಂಗ ವಿಭಾಗದ ಕುಲಸಚಿವ ಸತೀಶ್ ಗೌಡ ಸುದ್ದಿಗೋಷ್ಠಿ ಕರೆದಿದ್ದರು. ಆರಂಭದಲ್ಲಿ ಸುದ್ದಿಗೋಷ್ಠಿಯ ಉದ್ದೇಶದ ಬಗ್ಗೆ ಪ್ರೊಫೆಸರ್ ಕೊಟ್ರೇಶ್ ಮಾಹಿತಿ ಹಂಚಿಕೊಂಡರು.
ನಮಸ್ಕಾರಗಳು. ತುಮಕೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ದೃಷ್ಟಿಯಿಂದ, ವಿಶ್ವವಿದ್ಯಾನಿಲಯದ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಒಂದು ಸಡಗರದ ಕಾರ್ಯಕ್ರಮವಾದಂಥ 18ನೆಯ ಘಟಿಕೋತ್ಸವವು ಇನ್ನೇನು 2-3 ದಿನಗಳಲ್ಲಿ ಆರಂಭ ಆಗೋದಿದೆ, 8ನೇ ತಾರೀಕು. ಈ ಕಾರ್ಯಕ್ರಮದ ನಿಮಿತ್ತವಾಗಿ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳ ಸೂಚನೆಯ ಮೇರೆಗೆ ನಾನು ನಿಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಈ ಪ್ರೆಸ್ ಮೀಟ್ ಕಾರ್ಯಕ್ರಮಕ್ಕೆ, ಮಾಧ್ಯಮ ಮಿತ್ರರ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ ತುಮಕೂರು ವಿಶ್ವವಿದ್ಯಾನಿಲಯದ ಪರವಾಗಿ, ಮಾನ್ಯ ಕುಲಪತಿಗಳ ಪರವಾಗಿ ನಿಮ್ಮೆಲ್ಲರನ್ನು ನಾನು ಸಭೆಗೆ ಸ್ವಾಗತಿಸ್ತೇನೆ ಸರ್.
ಇದಾದ ಬಳಿಕ ಕುಲಪತಿ ಪ್ರೊಫೆಸರ್ ವೆಂಕಟೇಶ್ವರಲು ಈ ಬಾರಿ ವಿವಿಯಲ್ಲಿನ ಪರೀಕ್ಷೆಯ ಫಲಿತಾಂಶ, ರ್ಯಾಂಕ್ ಹೋಲ್ಡರ್ಸ್, ಗೋಲ್ಡ್ ಮೆಡಲಿಸ್ಟ್ ಹಾಗೂ ರಾಜ್ಯಪಾಲರ ಆಗಮನ ಜೊತೆಗೆ ಕಾರ್ಯಕ್ರಮದ ಮಾಹಿತಿ ಹಂಚಿಕೊಂಡರು.
18ನೇ ಘಟಿಕೋತ್ಸವದಲ್ಲಿ ಈ ವಿವರಗಳು ಹೀಗಿರ್ತವೆ. ಒಟ್ಟು ವಿದ್ಯಾರ್ಥಿಗಳ ಪಾಸ್ ಸಂಖ್ಯೆ 11,349 ಜನ ಪಾಸ್ ಆಗಿದ್ದಾರೆ. ನಿಮಗೆ ಹಾರ್ಡ್ ಕಾಪಿ ನೀಡಿದ್ದೀವಿ, ಒಂದು ಸೂಕ್ಷ್ಮವಾಗಿ ತಮ್ಮ ಗಮನ ತರ್ತೀನಿ. ಅದರಲ್ಲಿ ಅಂಡರ್ ಗ್ರಾಜ್ಯುಯೇಟ್, ಪೋಸ್ಟ್ ಗ್ರಾಜ್ಯುಯೇಟ್ ಇಬ್ಬರು ಸೇರಿ 11,349 ಜನ ಪಾಸ್ ಆಗಿದ್ದಾರೆ. ಅದರ ಅಂಡರ್ ಗ್ರಾಜ್ಯುಯೇಟ್ನಲ್ಲಿ 9,438 ಪಾಸ್ ಆಗಿದ್ದಾರೆ. ಪೋಸ್ಟ್ ಗ್ರಾಜ್ಯುಯೇಷನಲ್ಲಿ 1,911. ಇದರಲ್ಲಿ ಬಾಯ್ಸ್ ಗರ್ಲ್ಸ್ ನೋಡಿದ್ರೆ UGನಲ್ಲಿ ಗರ್ಲ್ಸ್ ಸಂಖ್ಯೆ 5,689 ಪಾಸ್ ಆಗಿದ್ದಾರೆ, ಬಾಯ್ಸ್ 3,749 ಪಾಸ್ ಆಗಿದ್ದಾರೆ. PGನಲ್ಲಿ 1,174 ಪಾಸ್ ಆಗಿದ್ದಾರೆ, ಬಾಯ್ಸ್ ಸಂಖ್ಯೆ 737. ಇದು ನಮ್ಮ ಇಡೀ ತುಮಕೂರು ವ್ಯಾಪ್ತಿಯಲ್ಲಿ ಪಾಸ್ ಆಗಿದೆ ಸಂಖ್ಯೆ. ಒಂದು ಗುಬ್ಬಿನಲ್ಲಿ ಗೌರ್ಮೆಂಟ್ ಅಟಾನಮಸ್ ಕಾಲೇಜ್ ಇದೆ, ಅದರಲ್ಲಿ 226 ಜನ ಪಾಸ್ ಆಗಿದ್ದಾರೆ. ಗೋಲ್ಡ್ ಮೆಡಲ್ಸು, ರ್ಯಾಂಕ್ಸ್ ವಿವರಗಳು ನೋಡಿದ್ರೆ ಟೋಟಲಿ ನಮ್ಮ ಯೂನಿವರ್ಸಿಟಿಗೆ 106 ಗೋಲ್ಡ್ ಮೆಡಲ್ ಸ್ಪಾನ್ಸರ್ ಆಗಿದ್ದಾರೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ. 106 ಗೋಲ್ಡ್ ಮೆಡಲ್ಸು 76 ಜನ ವಿದ್ಯಾರ್ಥಿಗಳು ಹಂಚಿಕೊಳ್ತಾರೆ. ಅಂದರೆ ಒಬ್ಬ ವಿದ್ಯಾರ್ಥಿ 5, 2, 3 ತಗೊತಾರೆ. ಹಾಗಾಗಿ ವಿದ್ಯಾರ್ಥಿಗಳ ಸಂಖ್ಯೆ 76, ಗೋಲ್ಡ್ ಮೆಡಲ್ ಸಂಖ್ಯೆ 106 ಇರ್ತದೆ. ಅದರಲ್ಲಿ ಗರ್ಲ್ಸ್ 66 ಗೋಲ್ಡ್ ಮೆಡಲು, 49 ಗರ್ಲ್ಸ್ ಬ್ಯಾಗ್ ಮಾಡಿದ್ದಾರೆ. ಬೇರೆ ಬಾಯ್ಸ್ 40 ಗೋಲ್ಡ್ ಮೆಡಲು, 27 ಜನ ಹಂಚ್ಕೊತಾರೆ.
ಅದೇ ರೀತಿ ನಗದು ಬಹುಮಾನ ಇದ್ದಾವೆ ಸ್ವಲ್ಪ. ಅದರಲ್ಲಿ 6 ನಗದು ಬಹುಮಾನ ಇದ್ದಾವೆ. ಅದರಲ್ಲಿ ಇಬ್ಬರು ಬಾಯ್ಸು, ಇಬ್ಬರು ಗರ್ಲ್ಸು ಹಂಚ್ಕೊತಾರೆ. ಅದೇ ರೀತಿ ರ್ಯಾಂಕ್ ಸರ್ಟಿಫಿಕೇಟ್ ರ್ಯಾಂಕ್ ನೋಡಿದಾಗ ಟೋಟಲ್ ರ್ಯಾಂಕ್ಸ್ 79 ಯುಜಿನಲ್ಲಿ ಟೋಟಲ್ 79 ರ್ಯಾಂಕ್ಸ್ ಇದ್ದಾವೆ. ಅದರಲ್ಲಿ 64 ರ್ಯಾಂಕ್ಸ್ ಗರ್ಲ್ಸ್ ಸ್ಟೂಡೆಂಟ್ಸ್, ಕೇವಲ 15 ರ್ಯಾಂಕ್ಸ್ ಮಾತ್ರ ಬಾಯ್ಸ್. ಬೇರೆ ಪಿಜಿನಲ್ಲಿ 139 ರ್ಯಾಂಕ್ಸ್ ಇದ್ದಾವೆ. ಯಾಕೆ ಪಿಜಿನಲ್ಲಿ ಜಾಸ್ತಿ ಅಂತ ಹೇಳಿದ್ರೆ, ನಮ್ಮ ಪಿಜಿ ವಿಭಾಗದಲ್ಲಿ ಒಂದೊಂದು ವಿಭಾಗಕ್ಕೆ 5 ರ್ಯಾಂಕ್ಸ್ ಕೊಡ್ತೀವಿ, 1, 2, 3, 4, 5 ಅಂತೇಳಿ. ಬಟ್ ಸ್ಟೇಜ್ ಮೇಲೆ ತಗೊಳ್ಳೋದು ಓನ್ಲಿ ಫಸ್ಟ್ ರ್ಯಾಂಕ್ ಮಾತ್ರ. 139 ರ್ಯಾಂಕ್ಸ್ನಲ್ಲಿ 102 ಗರ್ಲ್ಸ್ ಪಡೆದಿದ್ದಾರೆ, 37 ಬಾಯ್ಸ್ ಪಡೆದಿದ್ದಾರೆ. ವಿಷಯದಲ್ಲಿ ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 16 ಇದ್ದಾರೆ. ಅದರಲ್ಲಿ 11 ಜನ ಬಾಯ್ಸು, 3 ಜನ ಗರ್ಲ್ಸ್ ಇದ್ದಾರೆ. ಸೊ ಬೇರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ವರ್ಗದವರಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ 37. 37ರಲ್ಲಿ ಗೋಲ್ಡ್ ಮೆಡಲ್ಸ್ನಲ್ಲಿ ರ್ಯಾಂಕ್ ಪಡೆದರಲ್ಲಿ 35 ಟೋಟಲಿ ಆಗ್ತಾರೆ. ಅದರಲ್ಲಿ 18 ಬಾಯ್ಸು, ಗರ್ಲ್ಸು, 17 ಬಾಯ್ಸು. ಸೊ 2 ಡಿಲಿಟ್ ಈ ಸಾರಿ ಪದವಿ ಪ್ರದಾನ ಮಾಡ್ತಾ ಇದ್ದೀವಿ. ಅದರಲ್ಲಿ 2 ಇದ್ದಾವೆ. ಫ್ಯಾಕಲ್ಟಿ ವೈಸ್ PhDs ನೋಡಿದ್ರೆ ಟೋಟಲ್ ಈ ವರ್ಷ 59 ಜನ PhD ಪಡ್ತಾರೆ. PhD ಈ ಕಾನ್ವೊಕೇಶನ್ ತೊಗೊತಾ ಇದ್ದಾರೆ. ಟೋಟಲಿ 59ನಲ್ಲಿ ಫ್ಯಾಕಲ್ಟಿ ವೈಸ್ ನೋಡಿದ್ರೆ ಆರ್ಟ್ಸ್ ಫ್ಯಾಕಲ್ಟಿನಲ್ಲಿ 37 ಜನ ತೊಗೊತಾ ಇದ್ದಾರೆ, ಕಾಮರ್ಸ್ನಲ್ಲಿ 2 ತೊಗೊತಿದ್ದಾರೆ, ಬೇರೆ ಸೈನ್ಸ್ನಲ್ಲಿ 20. ಇದರಲ್ಲಿ ಬಾಯ್ಸ್ ಗರ್ಲ್ಸ್ ನೋಡಿದ್ರೆ ಆರ್ಟ್ಸ್ ಫ್ಯಾಕಲ್ಟಿನಲ್ಲಿ ಗರ್ಲ್ಸ್ 12 ಜನ ತೊಗೊತಾ ಇದ್ದಾರೆ, 25 ಜನ ಬಾಯ್ಸ್ ತೊಗೊತಾ ಇದ್ದಾರೆ. ಅಂದರೆ ಬಾಯ್ಸ್ PhD strength ಜಾಸ್ತಿ ಇದೆ. ಕಾಮರ್ಸ್ನಲ್ಲಿ ಇಬ್ಬರು ತೊಗೊತಾರೆ, ಒಂದು ಗರ್ಲ್ ಒಂದು ಬಾಯ್. ಕಾಮರ್ಸ್ನಲ್ಲಿ ಕೇವಲ 2 PhD. ಯಾಕೆ ಕಾಮರ್ಸ್ನಲ್ಲಿ PhD ಸಂಖ್ಯೆ ಕಡಿಮೆ ಅಂದರೆ ನಂಬರ್ ಆಫ್ ಪ್ಲೇಸ್ ಕಡಿಮೆ ಇದ್ದಾರೆ ನಮ್ಮ ಯೂನಿವರ್ಸಿಟಿನಲ್ಲಿ. ಸೈನ್ಸ್ನಲ್ಲಿ 20 PhDಸ್ನಲ್ಲಿ 10 ಬಾಯ್ಸ್ 10 ಗರ್ಲ್ಸ್ ಈಕ್ವಲಿ ತೊಗೊತಾರೆ. ಸೊ ಟೋಟಲಿ 59 PhD, 76 rank, totally 125, 130 ಮೆಂಬರ್ಸ್ಗೆ ಕಾನ್ವೊಕೇಶನ್ನಲ್ಲಿ governor degree ಮತ್ತು ರ್ಯಾಂಕು PhDs ಪ್ರದಾನ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಪ್ರೋಗ್ರಾಮ್ ಇರ್ತದೆ. ಗವರ್ನರ್ ಅವರು ನಮ್ಮ ವಿಶ್ವವಿದ್ಯಾಲಯಕ್ಕೆ 11 ಗಂಟೆಗೆ ಮಾಳವೀಯ ಗೆಸ್ಟ್ ಹೌಸ್ನಲ್ಲಿ ಬರ್ತಾರೆ. ಅಲ್ಲಿಂದ 11:15ಗೆ ಈ ಕಾನ್ವೊಕೇಶನ್ ವೆನ್ಯೂ ಬರ್ತಾರೆ. ರೋಬ್ ಧರಿಸಿದ ನಂತರ ಎಲ್ಲ ಸಿಂಡಿಕೇಟು AC ಮೆಂಬರ್ಗೆ, ಆನರರಿ ಡಾಕ್ಟರೇಟ್ ಮೆಂಬರ್ಸ್ಗೆ ಪರಿಚಯ ಮಾಡಿಕೊಂಡು 11:30ಗೆ ನಮ್ಮ ಪ್ರೊಸೆಷನ್ ಸ್ಟಾರ್ಟ್ ಆಗ್ತದೆ. ಸ್ಟೇಜ್ನಲ್ಲಿ 11:55 ರೀಚ್ ಆಗ್ತಾರೆ. ಎಕ್ಸಾಕ್ಟಾಗಿ 12 ಗಂಟೆಗೆ ಅವರು ಕಾನ್ವೊಕೇಶನ್ ಸ್ಟಾರ್ಟ್ ಮಾಡಿ 1 ಗಂಟೆಗೆ ಮುಗಿಸ್ತಾರೆ.
ಈ ಸಾರಿ ಕಾನ್ವೊಕೇಶನಲ್ಲಿ AICTE chairman ಆಗಿರುವಂಥ ಶ್ರೀ ಡಾಕ್ಟರ್ ಸೀತಾರಾಮ್ ಅವರು ಕಾನ್ವೊಕೇಶನ್ ಗೆಸ್ಟ್ ಆಗಿ ಒಪ್ಕೊಂಡಿದ್ದಾರೆ. ಈ ಸಾರಿ ಎಜುಕೇಷನ್ ಮಿನಿಸ್ಟ್ರು ಆಬ್ಸೆನ್ಸ್ ಇರ್ತದೆ, ಯಾಕಂದರೆ ಅವರು ವಿದೇಶಕ್ಕೆ ಹೋಗಿದ್ದಾರೆ. ಸೊ ಕಾನ್ವೊಕೇಶನಲ್ಲಿ ಈ ಸಾರಿ ಕಾನ್ವೊಕೇಶನ್ ಗವರ್ನರು ಮತ್ತು ಸೀತಾರಾಮ್ ಅವರು ಮಾತ್ರ ಗೆಸ್ಟ್ ಆಗಿರ್ತಾರೆ. ಅದ ನಂತರ 1 ಗಂಟೆ ನಂತರ ಅಫಿಷಿಯಲ್ ಆಗಿ ಗವರ್ನರು ಒಂದು ಕಾರ್ಯಕ್ರಮ ಒಪ್ಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಾಗೆ ನಮ್ಮ ಯೂನಿವರ್ಸಿಟಿನಲ್ಲಿ ಮಧ್ಯಾಹ್ನದ ಸಬ್ಸಿಡೈಸ್ ಮೀಲ್ಸ್ ಕೊಡ್ತಾ ಇದ್ವಿ ಕಳೆದ 2.5 ವರ್ಷದಿಂದ. ಅದು ಇಂಪ್ರೆಸ್ ಆಗಿದ್ದಾರೆ. 1 ಗಂಟೆಯಿಂದ 1:30ವರೆಗೆ ಅಲ್ಲಿ ಆರ್ಟ್ಸ್ ಕಾಲೇಜ್ ಆವರಣದಲ್ಲಿ ಅನ್ನಪೂರ್ಣೇಶ್ವರಿ ಕೇಂದ್ರಕ್ಕೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಮಧ್ಯಾಹ್ನ ಮಕ್ಕಳಿಗೆ ಅನ್ನ ಬಡಿಸಿ ಅಲ್ಲಿ ಇಂಟ್ರಾಕ್ಷನ್ ಮಾಡ್ತಾರೆ. 1:30ಗೆ ಮತ್ತೆ ಮಾಳವೀಯ ಗೆಸ್ಟ್ ಹೌಸ್ ಬಂದು 1:30ರಿಂದ 2:30ಗೆ ಊಟ ಮುಗಿಸ್ಕೊಂಡು 2:30ಗೆ ಏರ್ಪೋರ್ಟ್ಗೆ ನಿರ್ಗಮಿಸ್ತಾರೆ.
ಇದಾದ ಬಳಿಕ ಈ ಬಾರಿ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಕೊಡಮಾಡುವ ಗೌರವ ಡಾಕ್ಟರೇಟ್ ಮಾಹಿತಿಯನ್ನು ವಿಸಿ ಹಂಚಿಕೊಂಡರು.
ಈ ವರ್ಷ ನಾವು ಟೋಟಲಿ 12 ನಮ್ಮ ಪ್ರಪೋಸಲ್ ಬಂದಿತ್ತು. ಟೋಟಲಿ 12 ಪ್ರಪೋಸಲ್ಸು ನಾವು ಸಿಂಡಿಕೇಟಲ್ಲಿ ಜನರಲ್ ಆಗಿ ನಿಯಮಾನುಸಾರ ಸಿಂಡಿಕೇಟಲ್ಲಿ ಅಪ್ರೂವ್ ಮಾಡ್ತೀವಿ. ಸಿಂಡಿಕೇಟಲ್ಲಿ ಅಪ್ರೂವ್ ಮಾಡಿ ಯಥಾತಥ ನಾವೇನು ಮಾಡ್ತೀವಿ ಅಂದರೆ, ಒಂದು ನಿಮಿಷ, ಗವರ್ನರ್ ಅವರು ಒಂದು ಕಾನ್ಸ್ಟಿಟ್ಯೂಷನ್ ಸ್ಕ್ರೂಟಿನಿ ಕಮಿಟಿ ಮಾಡ್ತಾರೆ. ಪ್ರತಿ ವರ್ಷ ನಿಮ್ಗೆ ಗೊತ್ತಿದ್ದಾಗೆ ಈ ಆನರರಿ ಡಾಕ್ಟರೇಟ್ ಡಿಗ್ರಿಗೆ ಸ್ಕ್ರೂಟಿನಿ ಮಾಡೋಕ್ಕೆ ಒಂದು ಕಮಿಟಿ ಮಾಡ್ತಾರೆ. ಆ 3 ಜನ ಸದಸ್ಯರ ಕಮಿಟಿ ಇರ್ತದೆ. 3 ಜನ ಸದಸ್ಯರ ಕಮಿಟಿನಲ್ಲಿ ಒಬ್ಬರು ಯೂನಿವರ್ಸಿಟಿ ನಾಮಿನಿ ಇರ್ತಾರೆ. ಒಬ್ಬ ವೈಸ್ ಚಾನ್ಸಲರ್ ಇರ್ಬೋದು, ರಿಟೈರ್ಡ್ ವೈಸ್ ಚಾನ್ಸಲರ್ ಇರ್ಬೋದು, ರಿಟೈರ್ಡ್ ಜಡ್ಜ್ ಇರ್ಬೋದು, ನಾವು ನಾಮಿನೇಟ್ ಮಾಡ್ಬೋದು. ಅದು ಸಿಂಡಿಕೇಟಲ್ಲಿ ಅಪ್ರೂವ್ ಮಾಡ್ತೀವಿ. ಸಿಂಡಿಕೇಟಲ್ಲಿ ಈ ಸಾರಿ ಪ್ರೊಫೆಸರ್ BK Ravi ಅಂತೇಳಿ Koppal university vice chancellor university nominee ಆಗಿದ್ದಾರೆ ನಮ್ಮ ಯೂನಿವರ್ಸಿಟಿ ತರಫಿನಿಂದ. ಅದು ನಾಮಿನೇಷನ್ ಮಾಡಿ ನಾವು ಗವರ್ನರ್ ಕಳಿಸ್ತೀವಿ, ನಮ್ಮ ಯೂನಿವರ್ಸಿಟಿ ನಾಮಿನಿ ಇವರು ಅಂತೇಳಿ. ಅನಂತರ ಗವರ್ನರ್ ಅವರು ಇಬ್ಬರು ನಾಮಿನೇಷನ್ ಮಾಡ್ತಾರೆ ಗವರ್ನರ್ ತರಫಿನಿಂದ. ಅವರು ಗವರ್ನರ್ ತರಫಿನಿಂದ ನಾಮಿನೇಷನ್ ಆಗಿದ ಸದಸ್ಯರಲ್ಲಿ ಒಬ್ಬರು ಚೇರ್ಮನ್ ಆಗಿರ್ತಾರೆ. ಪ್ರೊಫೆಸರ್ ಹರೀಶ್ ರಾಮಸ್ವಾಮಿ ಅಂತೇಳಿ ರಾಯಚೂರು ವಿಶ್ವವಿದ್ಯಾಲಯದ ವಿಶ್ರಾಂತಿ ಕುಲಪತಿಗಳು ಒಬ್ಬ ಸದಸ್ಯರಾಗಿರ್ತಾರೆ. ಈ ಕಮಿಟಿಗೆ ಚೇರ್ಮನ್ ಅವರಾಗಿರ್ತಾರೆ. ಪ್ರೊಫೆಸರ್ ಸಂಜಯ್ ದೀಕ್ಷಿತ್ ಅಂತೇಳಿ medical college dean, retired dean, ಅವರು ಮಧ್ಯಪ್ರದೇಶವರಾಗಿರ್ತಾರೆ. ಅವರು ಒಬ್ಬ ಸದಸ್ಯರಾಗಿರ್ತಾರೆ. ಸೊ ಈ 3 ಜನ ಸದಸ್ಯರ ಕಮಿಟಿ ಒಂದು ಡೇಟ್ ಫಿಕ್ಸ್ ಮಾಡಿ Karnataka ದ ಹೈಯರ್ ಎಜುಕೇಷನ್ ಕೌನ್ಸಿಲಲ್ಲಿ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ ಸಂದರ್ಭದಲ್ಲಿ ನಾವೆಲ್ಲ ಪ್ರಪೋಸಲ್ಸು ಆ ಸ್ಕ್ರೂಟಿನಿ ಕಮಿಟಿಗೆ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿದ ನಂತರ ಅವರು ಏನು ಮಾಡ್ತಾರೆ, ಆ 3 ಜನ ಸದಸ್ಯರು ಬೇಸ್ಡ್ ಆನ್ the profile ನಾವೇನು ಸಬ್ಮಿಟ್ ಮಾಡಿರ್ತೀವಿ ಅದರಲ್ಲಿ ತಗೊಂಡು 3 ಜನ ಮಾತ್ರ ಸೆಲೆಕ್ಟ್ ಮಾಡಿ ಸೀಲ್ಡ್ ಕವರ್ ಮಾಡಿ ಗವರ್ನರ್ಗೆ ಸಬ್ಮಿಟ್ ಮಾಡ್ತಾರೆ. ಅವರೇ ಹೋಗಿ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಿದ ನಂತರ ಒಂದು ದಿವಸ 2 ದಿವಸ ಮುಂಚೆ ನಾವೇನು ಪ್ರೆಸ್ ಮೀಟು AC meeting ಮಾಡ್ತೀವಲ್ಲ, ಆ ಡೇಟ್ ಫಿಕ್ಸ್ಗೆ ಒಂದು ದಿವಸ ಮುಂಚೆ ಮಾತ್ರ ನಮಗೆ ಗವರ್ನರ್ ಅವರು ಸೀಲ್ಡ್ ಕವರ್ ಪೋಸ್ಟ್ ಬಂದುಬಿಡ್ತಾರೆ. ನಮಗೆ ನಿನ್ನೆ ಬಂದಿದೆ ಈ ಕವರ್.
ಈ ಕವರು ನಾನು ಬೆಳಗ್ಗೆ AC ಮೀಟಿಂಗ್ನಲ್ಲಿ ಓಪನ್ ಮಾಡಿದ್ದೀನಿ ಮತ್ತು ಸಿಂಡಿಕೇಟಲ್ಲಿ ಅಪ್ರೂವ್ ಮಾಡಿಸ್ತೀನಿ. ತಮ್ಮ ಮುಂದೆ ಈ ಗಮನಕ್ಕೆ ತರ್ತಾ ಇದ್ದೀನಿ.
ಸರ್, ಇದು ಎಷ್ಟನೇ ಘಟಿಕೋತ್ಸವ?
ಡಾಕ್ಟರೇಟ್ ಬಗ್ಗೆ ನಾನು ನಿನ್ನೆ ಬಂದಿದ್ದ ಲೆಟರು ಬೆಳಗ್ಗೆ ಮಾರ್ನಿಂಗ್ 10:30 to 11 ACನಲ್ಲಿ ಮತ್ತು 11 o'clock to 11:30 syndicate approve ಮಾಡಿಸ್ತೀನಿ. ಯಥಾತಥ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. Address the Vice Chancellor of Tumakuru University. With reference to the above cited subject and reference, I am directed to inform you that the Honorable Governor and Chancellor has approved the list of following three eminent personalities shortlisted by expert scrutiny committee for the award of honorary doctorate during the 18th convocation of Tumakuru University, Tumakuru. Further, accorded approval to visit Sri Annapurneshwari Ahara Vitarana Kendra after convocation program ಅಂತ ಅಫಿಷಿಯಲಿ ಅವ್ರು ಕನ್ಫರ್ಮ್ ಮಾಡಿದ್ದಾರೆ. ಆ ಮೂರು ಜನ ಲಿಸ್ಟು, ಒಂದು Shri S Naganna, journalism and social service, Shri Hampa Nagarajaiah, literature and education, Shri Dilip Surana, medical and social service. ಈ ಮೂರು ಜನ ಹೆಸರು ಗವರ್ನರ್ ನಮಗೆ ಸೆಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಇದು ತಮ್ಮ ಗಮನಕ್ಕೆ.
ಯಾವಾಗ ಈ ಮಾಹಿತಿ ವಿಸಿ ಹಂಚಿಕೊಂಡ್ರೋ ವಿಸಿಗೆ ಪ್ರಶ್ನೆಗಳ ಸುರಿಮಳೆ ಶುರುವಾದವು. ಅದರಲ್ಲೂ ಸಚಿವ ಕೆಎನ್ ರಾಜಣ್ಣ ಆಯ್ಕೆ ಮಾಡದಿರುವ ಬಗ್ಗೆ ಆಕ್ಷೇಪ ಕೂಡ ವ್ಯಕ್ತವಾಯಿತು.
ನಮಗೆ 12 ಪ್ರಪೋಸಲ್ ಬಂದಿತ್ತು, 12 ಪ್ರಪೋಸಲ್ಸ್. ಆ 12 ಪ್ರಪೋಸಲ್ಸ್ ಹೆಸರು ಹೇಳ್ತೀನಿ, ಅದು ಲಿಸ್ಟು ತಮ್ಮ ಗಮನ ತರ್ತೀನಿ.
ಅಲ್ಲ, ಈ ಪ್ರಪೋಸಲ್ಸ್ ಕಳಿಸಿದವ್ರು ಯಾರು?
ಎಸ್
ಅಲ್ಲ ಸರ್, ಸಮಿತಿಯಲ್ಲಿ ಯಾರ್ಯಾರು ಇದ್ರು? ರೆಫರ್ ಯಾರು ಮಾಡಿದ್ದು?
ಎಸ್ ಹೇಳ್ತೀವಿ ಸರ್. ತಮಗೆ ಗಮನದಲ್ಲಂದರೆ ನಮಗೆ ಯೂನಿವರ್ಸಿಟಿಗೆ ನಾವು ಇದು ನೋಟಿಫಿಕೇಶನ್ ಮಾಡಲ್ಲ ಪ್ರತಿ ಸಾರಿ. ಯಾರೋ ವೆಲ್ ವಿಷರ್ಸು, ಯಾರೋ ವಾಲಂಟ್ರಿ ಆಗಿ ಬಂದು ನಮಗೆ ಪ್ರಪೋಸಲ್ ಕೊಡ್ತಾರೆ. That is a procedure since past 18 years going on every university. ಹಾಗೆ ನಮಗೆ ಬಂದಿದ್ದ ಅಪ್ಲಿಕೇಶನ್ಸ್ ಎಲ್ಲ ಅದರಲ್ಲಿ ಫಸ್ಟ್ ಶ್ರೀಮತಿ ಮಧುರಾ ಅಶೋಕ್ ಕುಮಾರ್ ಅಂತೇಳಿ ಬಂದಿತ್ತು ಅಪ್ಲಿಕೇಶನು. ಅವ್ರದ್ದು ಪ್ರೊಫೈಲ್ ಏನಂದರೆ 120ಕ್ಕೂ ಹೆಚ್ಚು ಬಾರಿ ರಕ್ತದಾನ, that's a major contribution. ಸೆಕೆಂಡಲ್ಲಿ doctor SP Padmaprasad ಅವರು ತಮ್ಗೆ ಗೊತ್ತಿರ್ಬೋದು, ಶಿಕ್ಷಣ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ 120 ಪುಸ್ತಕಗಳು ಬರೆದಿದ್ದಾರೆ. ಪದ್ಮಪ್ರಸಾದ್ ಅವರು retired teacher. Then S Naganna, Prajapragati ಸಂಪಾದಕರು, ಅವರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಹೇಳ್ತೀವಿ ಸರ್, ಟೋಟಲ್ 12 ಹೆಸರು ಹೇಳ್ತೀನಿ ತಮಗೆ ಫಸ್ಟ್. ಅನಂತರ ಶ್ರೀ ಕಡಬಂ ಎಂ ರಮೇಶ್ ಅಂತೇಳಿ, ಕಡಬಂ ಶಿಕ್ಷಣ ಸಂಸ್ಥೆ, ವೈದ್ಯಕೀಯ ಮತ್ತು ವೈದ್ಯಕೀಯ ಕ್ಷೇತ್ರ, ಇವರು ಬ್ಯಾಂಗ್ಳೂರು. ಇವರು ಖಾಸಗಿ ವಲಯದಲ್ಲಿ ಏಷ್ಯಾದ ಅತಿದೊಡ್ಡ ಮಾನಸಿಕ ಆರೋಗ್ಯ ಕೇಂದ್ರವನ್ನು ನಿರ್ಮಾಣ ಮಾಡಿ ಸರ್ಕಾರದ ಯಾವುದೇ ಬೆಂಬಲವಿಲ್ಲದೆ ದೈಹಿಕ ಆರೋಗ್ಯ ಪುನರ್ವಸತಿಯಲ್ಲಿ BPL ಕಾರ್ಡ್ಗಳನ್ನು ಹೊಂದಿರುವ ಎಲ್ಲರಿಗೂ ಉಚಿತ ಮೌಲ್ಯಮಾಪನ ಮತ್ತು ಸಬ್ಸಿಡಿ ಚಿಕಿತ್ಸಾ ಸೇವೆ, ಬೆಂಗಳೂರವರು. ವ್ಯಸನ ಮತ್ತು ಪುನರ್ವಸತಿ ಕೇಂದ್ರದಲ್ಲಿ ಕೆಲವು ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಪ್ರತಿ ವರ್ಷ ಸಂಪೂರ್ಣವಾಗಿ ಉಚಿತ ಚಿಕಿತ್ಸಾ ಸೇವೆ. ಇದು ಒಂದು ಪ್ರಪೋಸಲ್ ಬಂದಿತ್ತು, is not been selected. ಶ್ರೀಯುತ KN Rajanna ಅವರು ನಮ್ಮ ಸಹಕಾರ ಸಚಿವರು, ಅವ್ರದ್ದೊಂದು ಪ್ರಪೋಸಲ್ ಇತ್ತು.
Then Hampa Nagarajaiah ಅವರು ಸೆಲೆಕ್ಟ್ ಮಾಡಿದ್ದಾರೆ ಅವ್ರಿಗೆ. ಸೊ ಎನ್ ಶಿವಾನಂದಂ ಅಂತೇಳಿ kannada ಕಿರು ಇತರ ಕ್ಷೇತ್ರ, kannada ದ ಸಂಪ್ರದಾಯ ಹಾಗೂ ಸಾಂಸ್ಕೃತಿಕ ಪಳೆಯುಳಿಕೆ ಪಸಿರುವ ಕಾರ್ಯದಲ್ಲಿ ತೊಡಗಿಸಿಕೊಂಡು ಕಲಾತ್ಮಕ ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಆ ಜೊತೆಗೆ ಡಾಕ್ಟರ್ MS Venkatesh ಅಂತೇಳಿ ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ, ಸಾಮಾಜಿಕ ಸೇವೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಅನುಪಮ ಸೇವೆಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ, ವಿಕಲಚೇತನರ ಅಭ್ಯುದಯಕ್ಕೆ ಶ್ರಮಿಸಿದ್ದ ರಾಜ್ಯ ಪ್ರಶಸ್ತಿ, ಇವರು ಒಂದು proposal. Shri Shri doctor Shri Shri Shivananda Shivacharya Swamiji ಬಂದಿತ್ತು. ಪ್ರೊಫೆಸರ್ ಕೆ ಸಿದ್ದಪ್ಪ ಅಂತೇಳಿ ಪರಿಸರ ಅಭ್ಯುದಯ ಮತ್ತು ರಕ್ಷಣಾ ಸಾಮಾಜಿಕ ಸೇವೆ, ಸಿದ್ಧಗಂಗಾ ಕಾಲೇಜಿನ retired teacher. Shri Dilip Surana micro labs ಮುಖ್ಯಸ್ಥರು, ಇವರಿಗೆ ಒಂದು ಬಂದಿತ್ತು, ನಾವು ಸೆಲೆಕ್ಟ್ ಮಾಡಿದ್ದಾರೆ ಇವರು. ಇನ್ನೊಂದು last application Shri C Srinivasulu is the chief chairman for the SBI, complete ಇಂಡಿಯಾಗೆ ಚೇರ್ಮನ್ ಆಗಿದ್ದಾರೆ. ಅವರು karnataka ದವರು, ಬ್ಯಾಂಗ್ಳೂರ್ ಬಳ್ಳಾರಿ ಕೆಲಸ ಮಾಡಿ ಬಂದಿದ್ದಾರೆ. ಅವರು ಟೋಟಲಿ 12 ಪ್ರಪೋಸಲ್ ಬಂದಿತ್ತು. 12 ಪ್ರಪೋಸಲ್ಸ್ನಲ್ಲಿ ಇವರು ಸ್ಕ್ರೂಟಿನಿ ಕಮಿಟಿ ಸೆಲೆಕ್ಟ್ ಮಾಡಿದ್ದು 3.
ಈ ಆಯ್ಕೆಯಾದವರ
ಕೆ.ಎನ್. ರಾಜಣ್ಣ ಹೇಳಿದ್ರ ಹೆಸರು, ಅವ್ರ ಹೆಸರು ಅವ್ರದ್ದು ಯಾಕೆ ಆಯ್ಕೆ ಆಗಲಿಲ್ಲ ಅಂತ? ಏನು ಫಾಲ್ಟ್ ಇತ್ತು?
ಸರ್, ಅವ್ರ ಬಗ್ಗೆ ನಮಗೇನೋ ಭಾಳ ಗೌರವ, ಯಾಕಂದರೆ ಎಸ್ ರೀಸನ್ಸ್ ನಮ್ಗೆ ಕೊಡಲ್ಲ ಸರ್.
ಅಲ್ಲ, ಫಾಲ್ಟ್ ಏನಿತ್ತು ಅವ್ರ?
ರೀಸನ್ಸು ನನಗೆ ಮಾಹಿತಿ
ಅಲ್ಲ, ಮಾನದಂಡಗಳೇನು ಸರ್ ಗೌರವ ಡಾಕ್ಟರೇಟ್ ಕೊಡೋದಕ್ಕೆ?
ಎಸ್ ಎಸ್ ಎಸ್
ಗೌರವ ಡಾಕ್ಟರೇಟ್ ಕೊಡೋದಕ್ಕೆ ಮಾನದಂಡಗಳೇನಿದ್ದಾವೆ?
ನನಗೆ ಗೊತ್ತಿದ್ದಾಗೆ ನನಗೆ ಕಮಿಟಿಯ ಏನು ರಿವೀಲ್ ಮಾಡಿರಲ್ಲ, ಯಾಕಂದರೆ ಅದು ಕಾನ್ಫಿಡೆನ್ಷಿಯಲ್ ಆಗಿ ಸಬ್ಮಿಟ್ ಮಾಡ್ತಾರೆ. ಮಾನದಂಡಗಳು ಏನಂದರೆ, ನಾನು ಆ್ಯಕ್ಚುಲಿ ಕುಲಸಚಿವರಿದ್ದಾಗನೂ ನಾನು ರಾಜಣ್ಣ ಅವ್ರ ಸಾಹೇಬ್ರ ಹೆಸರು ಮತ್ತು ಪರಮೇಶ್ವರ್ ಸರ್ಗೆ ನಾವು ನಮ್ಮ ಯೂನಿವರ್ಸಿಟಿಯಿಂದ ಪ್ರಪೋಸ್ ಮಾಡಿದ್ವಿ. ಅವಾಗೆ ಆ ಕಮಿಟಿ ಸ್ಟಡಿ ಮಾಡಿ ಅವರು ನಿರ್ಣಯ ಏನಂದರೆ, ಆ್ಯಕ್ಟಿವ್ ಪಾಲಿಟಿಷಿಯನ್ಸ್ಗೆ ಗೌರವ ಡಾಕ್ಟರೇಟ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು. ಅವತ್ತು ನಾನು ಆ್ಯಕ್ಚುಲಿ ಇಬ್ಬರು ನಮಗೆ ಇಂಪಾರ್ಟೆಂಟು ತುಮಕೂರು ಜಿಲ್ಲೆಗೆ. ಯಾಕಂದರೆ ರಾಜಣ್ಣ ಅವರು ನಮಗೆ ವಿಶ್ವವಿದ್ಯಾಲಯಕ್ಕೆ 44 ಗೋಲ್ಡ್ ಮೆಡಲ್ ಸ್ಪಾನ್ಸರ್ ಮಾಡಿದ್ದಾರೆ. ಅದೇ ರೀತಿ ಶ್ರೀಯುತ ಡಾಕ್ಟರ್ ಪರಮೇಶ್ವರ್ ಅವರು ಯೂನಿವರ್ಸಿಟಿ ಸ್ಟಾರ್ಟ್ ಮಾಡಿದ್ದಾರೆ. ಇಬ್ಬರು ಪ್ರೊಫೆಸರ್ ರಾಜಾಸಾಬ್ ಅವರ ಪೀರಿಯಡಲ್ಲಿ ನಾವು ಪ್ರಪೋಸ್ ಮಾಡಿದ್ವಿ ನಾವು ಯೂನಿವರ್ಸಿಟಿ ಕಾಲೇಜಿನಿಂದ. ಆಗಿನ ಸಂದರ್ಭದಲ್ಲಿ ಆ ಕಮಿಟಿ ರಾಜಸಾಬ್ ಅವರಿಗೆ ತಿಳಿಸಿದೇನೆಂದರೆ, ಆ್ಯಕ್ಟಿವ್ ಪಾಲಿಟಿಷಿಯನ್ಸಿಗೆ ಕೊಡೋ ಸಾಧ್ಯ ಇಲ್ಲ ಅಂತ ಆ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ರಾಜಣ್ಣ ಅವರಿಗೆ ನಾನು ಯಥಾವತ್ತ ನಾನು ಪ್ರಪೋಸಲ್ ಕಳಿಸಿದ್ದೆ. BK Ravi ಅವರು ಮತ್ತು ಹರೀಶ್ ರಾಮಸ್ವಾಮಿ ಮತ್ತು ಸಂಜಯ್ ದೀಕ್ಷಿತ್ ಅವರು, ಈ 3 ಮೆಂಬರ್ಸ್ ಕಮಿಟಿ ಸ್ಟಡಿ ಮಾಡಿ ಅವರು ಅಪ್ರೂವಲ್ ಕಳಿಸಿದ್ದಾರೆ ಅದಕ್ಕೆ. ಯಾರಿಗೆ? ಗವರ್ನರ್ಗೆ. ನಮಗೆ ರೀಸನ್ ಗೊತ್ತಿಲ್ಲ. I thought that this the reason. ಇಲ್ಲಿವರೆಗೆ karnataka ದಲ್ಲಿ ಯಾವುದೇ ಆ್ಯಕ್ಟಿವ್ ಪಾಲಿಟಿಷಿಯನ್ಸ್ಗೆ ಇಲ್ಲಿವರೆಗೆ ಆಗಿಲ್ಲ ಅಂತ ನನ್ನ ಗಮನ.
ಅಲ್ಲ, ಕ್ರಿಮಿನಲ್ ಕೇಸ್ ಇರೋರಿಗೆ ಡಾಕ್ಟರೇಟ್.
ಇಷ್ಟು ಮಾಹಿತಿ ವಿನಿಮಯವಾಗುತ್ತಿರುವಾಗಲೇ ಪ್ರಜಾಪ್ರಗತಿ ದಿನಪತ್ರಿಕೆಯ ಸಂಪಾದಕ ಮಾಲೀಕ ಎಸ್ ನಾಗಣ್ಣ ಆಯ್ಕೆ ಬಗ್ಗೆ ತರಹೇವಾರಿ ಪ್ರಶ್ನೆಗಳು ಪತ್ರಕರ್ತರ ಸಾಲಿಂದ ತೂರಿ ಬಂದವು. ಅದನ್ನೊಮ್ಮೆ ತೋರಿಸ್ತೇವೆ, ನೀವೇ ನೋಡ್ಬಿಡಿ.
ಪ್ರಶ್ನೆ ಸಲ್ಲಿಸ್ಬಿಟ್ಟಿದ್ದಾರೆ ಹೆಂಗ್ ಇಲ್ಲ. ಅವ್ರಿಗೆ ಗುರುದಕ್ಷಿಣೆ ಸಲ್ಲಿಸ್ಬಿಟ್ಟಿದ್ದಾರೆ.
ಒಂದು ನಿಮಿಷ.
ಏನ್ ಯೋಚನೆ ಮಾಡ್ಬೇಕಾಗಿಲ್ಲ.
ಹೌದು ಅಲ್ವಾ ಹೇಳ್ಬಿಡಿ.
ಈಗ ಇದೇನಾದ್ರೂ ಕ್ಯಾನ್ಸಲ್ ಆದ್ರೆ
ಆಮೇಲೆ ನೀವು ಕೇಳಿ.
ಯಾಕಂದ್ರೆ ಒಂದು ನಿಮಿಷ ಹೇಳ್ತೀನಿ.
ಸರ್, ಒಂದು ಸಬ್ಮಿಷನ್ ಸರ್. ಸರ್, ಮುಖ್ಯಮಂತ್ರಿಗಳ ಕಚೇರಿಯಿಂದ ಏನಾದರೂ ಎಸ್ ನಾಗಣ್ಣ ಅವರಿಗೆ ಗೌರವ ಡಾಕ್ಟರೇಟ್ ಕೊಡಿ ಅಂತ ಏನಾದರೂ ಪ್ರಪೋಸಲ್ ಇತ್ತೆ ಇಲ್ಲ ಆ ಥರದ್ದೇನೋ ಒತ್ತಡ ಇಲ್ಲ ಸರ್?
ತಮ್ಮ ಗಮನ ತರ್ತೀನಿ. Is real fact ಹೇಳ್ತೀನಿ. ಯಾರ ಬಗ್ಗೆನೂ ನಮ್ಗೆ ಪೋಸ್ಟ್ ಬಂದಿಲ್ಲ ನಿಜವಾಗ್ಲೂ. ಈವನ್ ಗವರ್ನರ್ ಆಫೀಸಿಂದ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಲೋಕಲ್ ಮೆಂಬರ್ಸ್ ಇರ್ಬೋದು, ನಮ್ಗೆ ಯಾವುದು ಬಂದಿಲ್ಲ. ನಾನು ಆ ಥರ ಈ ಪ್ರೆಷರ್ ಈಲ್ಡು ಆಗಲ್ಲ ನಿಜವಾಗ್ಲೂ. ಆಗಲ್ಲ. ಏನಾರು ಇದ್ರೆ ನಮಗೆ
ಹಾಗಾದ್ರೆ ಇಲ್ಲಿರ್ತಕ್ಕಂಥವ್ರ ಮೇಲೆ ಕ್ರಿಮಿನಲ್ ಪ್ರಕರಣಗಳಿಲ್ಲ.
ನಮಗೆ ಮಾಹಿತಿ ಪ್ರಕಾರ ನಮ್ಗೆ ಏನು ಇಲ್ಲ ಸರ್ ಅದ್ರ ಬಗ್ಗೆ.
ದಾಖಲಾತಿ ನಿಮಗೆ ಬೇಕಾ ಸರ್?
ಇದ್ರೆ ನಾನು ಖಂಡಿತ.
ಗಮನಕ್ಕೆ ಬಂದಿಲ್ಲ ಸರ್ ಇದು.
ಒಂದು ನಿಮಿಷ. ಇನ್ನ 2 ಡೇಸ್ ಟೈಮ್ ಇದೆ ಸರ್. ಏನಾದ್ರು ಕ್ರಿಮಿನಲ್ ಪ್ರಕರಣ ಇದ್ರೆ ಇವತ್ತೇ ನಾನು ಕೂಡ ಗವರ್ನರ್ ಆಫೀಸ್ ಫಾಲೋ ಮಾಡ್ತೀನಿ.
ಅಲ್ಲ, ಹಾಗಾದ್ರೆ ನೀವು SP ಅವ್ರನ್ನ ಒಂದ್ಸಲ ಕೇಳಿ.
ನಮಗೆ ಬಂದಿಲ್ಲ ಪ್ರಪೋಸಲ್.
ಆ ಮೂರು ಜನದಲ್ಲಿ ಒಬ್ರು ಕ್ರಿಮಿನಲ್ ಕೇಸ್ ಇದೆಯಲ್ಲ.
ಅದನ್ನೇ ಹೇಳ್ತಿರೋದು ಈಗ. ನಾವು ಹೇಳ್ತಿರೋದು. ಸೀನಿಯಾರಿಟಿ ಇದೆಯಾ ಜರ್ನಲಿಸಂ ಅಲ್ಲಿ?
ಬಗ್ಗೆ
ಬೇರೆಯವರು ಅವ್ರಿಗಿನ್ನ ಸೀನಿಯರ್ಸ್ ಜರ್ನಲಿಸಂ ಅಲ್ಲಿ ಇದ್ದಾರೆ ಇನ್ನೂ.
ಮೂರು ಜನ ಬಗ್ಗೆ ಹೇಳ್ತೀನಿ ಸರ್. ಮೂರು ಜನರಲ್ಲಿ ಶ್ರೀಯುತ ಪ್ರಜಾಪ್ರಗತಿ ನಾಗಣ್ಣ ಅವರ ಬಗ್ಗೆ ಅವರು ಸಬ್ಮಿಟ್ ಮಾಡಿದ ಪ್ರಪೋಸಲ್ಸ್ನಲ್ಲಿ, ಬಯೋಡೇಟಾನಲ್ಲಿ ಅವರು ತುಮಕೂರು ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆ 2016-19ರಲ್ಲಿ, karnataka ರಾಜ್ಯ ರೆಡ್ ಕ್ರಾಸ್ ಸಂಸ್ಥೆ 19-22ರಲ್ಲಿ, ಭಾರತೀಯ ರೆಡ್ ಕ್ರಾಸ್ ರಾಷ್ಟ್ರೀಯ ಆಡಳಿತ ಮಂಡಳಿ ಸದಸ್ಯರು ದೆಹಲಿ, ಜಿಲ್ಲಾ ಮಧುಮೇಹ ಸಂಸ್ಥೆ ತುಮಕೂರು ಉಚಿತ ಆಸ್ಪತ್ರೆ.
ಇಲ್ಲ, ಅದೊಂದು ಕಾಪಿ ಕೊಡಿ ಸರ್, ಸುಮ್ಮನೆ
ಹೇಳಿ ಹೇಳಿ ಹೇಳಿ.
ಅವ್ರ ಹೆಸರನ್ನು ಪ್ರಪೋಸ್ ಮಾಡಿದವ್ರು ಯಾರು?
ಅವ್ರ ಹೆಸರು ಪ್ರಪೋಸಲ್ಸ್ ನಮ್ಗೆ ಹೇಳಿದೆ ಸರ್, ಎಲ್ಲ ಬಂದಿದೆ, 12
ಸರ್, ಅದು ನಮ್ಗೆ ಒಂಚೂರು ವಿಡಿಯೋ ಬೇಕಾಗುತ್ತೆ, ಹೇಳಿ.
ಮಾತ್ರ ಪ್ರಪೋಸ್ ಹೇಳ್ತಾ ಇದ್ರಲ್ಲ, ಅವ್ರ ಹೆಸರನ್ನ ಪ್ರಪೋಸ್
ವಿಡಿಯೋ
ಮಾಡಿದ್ರೆ ಮಾತ್ರ ಕೊಡ್ತೀರಾ?
ಅಲ್ಲ ಸರ್, ಗೌರವ ಡಾಕ್ಟರೇಟ್ ಏನಾದ್ರು ಅನುದಾನ ಫಿಕ್ಸ್ ಮಾಡಿದಾರಾ? 5 ಲಕ್ಷ 10 ಲಕ್ಷ ಅಂತನಾ? ಆ ಆಧಾರದ ಮೇಲೆ ಏನಾದ್ರು ಅದನ್ನ ನಿಗದಿ ಮಾಡ್ತಾ ಇದ್ದೀರಾ?
ಕುಮಾರ್, ಒಂದು ನಿಮಿಷ ಪ್ರಶ್ನೆ.
ಈಗ ಅಲ್ಲಿ ನೀವು ಪಟ್ಟಿ
ಗಮನ ತರ್ತೀನಿ. ಯಾಕಂದ್ರೆ ನಾವು ಯಾರಿಗೆ ಆ ಥರ ಸಪೋರ್ಟ್ ಮಾಡಕ್ ಹೋಗಿಲ್ಲ. ಒಂದು ಏನನ್ನ ಕೇಸ್ ಇದ್ರೆ ಗವರ್ನರ್ ಅಂತಿಮ ನಿರ್ಧಾರ ತಗೊಂತಾರೆ. There is a possibility to withdraw that, no problem. ನಾನು ಇವತ್ತು ನಿಮ್ಮ ಸಭೆ ಮೂಲಕ ಇವತ್ತು ತಾವು ನಿಮ್ಮ ಸಲಹೆ ಬಗ್ಗೆ ನಾನು ಇಮ್ಮಿಡಿಯೇಟ್ಲಿ ಇವತ್ತೇ ನಾನು DC ಆಫೀಸಿಗೆ ಕಳಿಸಿ ಮೂರು ಜನ ಲಿಸ್ಟ್ ತಗೊಳ್ತೀನಿ.
ಸರ್, ಈ ಕೆಲಸ ನೀವು ಮುಂಚೆನೆ ಮಾಡಬೇಕಾಗಿತ್ತು.
ಒಬ್ಬ ಕೇಳ್ತಾನೆ.
PhD ಸೀಟೇ ಕ್ಯಾನ್ಸಲ್ ಮಾಡಿದ್ರಿ ಸರ್ ಒಂದ್ಸತಿ, ಕ್ರಿಮಿನಲ್ ಕೇಸ್ ಇದೆ ಅಂತ.
ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಈ ಥರ ಆಗಿದೆ. ನಾವು ಖಂಡಿತ ಟೇಕ್ ಕೇರ್ ಸರ್.
ಡಬ್ದಲ್ಲಿ ಹಾಕಿದ್ರ ಪ್ರಪೋಸಲ್ನ?
ಪ್ರಪೋಸಲ್
ಡಬ್ದಲ್ಲಿ ಹಾಕೋಗಿದ್ರ ನಿಮ್ ಪೋಸ್ಟ್ ಡಬ್ದಲ್ಲಿ ಬಾಕ್ಸ್ ಅಲ್ಲಿ, ಪೋಸ್ಟ್ ಬಾಕ್ಸ್ ಅಲ್ಲಿ ಹಾಕೋಗಿದ್ರ ಸರ್ ಪ್ರಪೋಸಲ್?
ಇಲ್ಲ, ನಮ್ಮ ಆಫೀಸ್ಗೆ ಕೊಟ್ಟೋಗ್ತಾರೆ ಸರ್.
ಕೊಟ್ಟಿರೋ ಯಾರು ಅಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ಏನರ್ಥ ಸರ್?
ಯಾರು ಕೊಟ್ಟೋದ್ರೆ ಯಾರು?
ನಮಗೆ ನೆನಪಿರಲ್ಲ, ಯಾಕಂದ್ರೆ ಇಡೀ ವರ್ಷ ಬಂದಿರ್ತಾರೆ, ಇಡೀ ವರ್ಷ ಸೇರ್ಕೊಂಡು ನಾವು ತಗೊಂಡಿರ್ತೀವಿ.
ನೀವು ಕುಲಪತಿಗಳು, ಬೇರೆ ಯಾರಲ್ಲ.
ಸೆಲೆಕ್ಟ್ ಮಾಡ್ಕೊಂಡಾಗ ಅದೆಲ್ಲ ನೋಡ್ಬೇಕಲ್ಲ ಸರ್, ಯಾರು ಕೊಟ್ಟೋಗಿದ್ದಾರೆ ಪ್ರಪೋಸಲ್ ಅಂತ.
ಸರ್, ಅರ್ಜಿನೇ ಬಂದಿಲ್ಲ ಸರ್, ನೀವೇ ಮಾಡಿದ್ರಿ ಅಂತ.
ನಾವೇ ಮಾಡೋದು.
ಅರ್ಜಿ ಬಂದಿರೋದು ದಾಖಲೆ ಏನಿದೆ ಸರ್?
ಯಾಕಂದ್ರೆ ನಮಗೇನು ಸರ್, ಇದಕ್ಕೆ ಅಕ್ನಾಲಜ್ಮೆಂಟ್ಸ್ ಏನು ಬರಲ್ಲ ಸರ್.
ಅಲ್ಲ, ಈಗ ನೀವೇ ಅದು ಅರ್ಜಿ ಬರ್ದಲೇ ಅಪ್ರೂವಲ್ ನೀವೇ ಮಾಡಿದಿರಿ ಅಂತ, ನೀವೇ ಕ್ರಿಯೇಟ್ ಮಾಡಿ ಮಾಡಿದಿರಿ.
ಯಾರು ನಮಗೆ
ಸರ್, ಈಗ ಅನ್ನಪೂರ್ಣ ದಾನಿಗಳಿಗೆ ಎಲ್ಲರಿಗೂ ಕೊಡ್ತಾ ಇದ್ದೀನಿ ಏನಾದ್ರು?
ಪ್ರಮಾದನ ತಿದ್ದುಕೊಳ್ತೀರಾ, ಏನು ಮಾಡ್ತೀರಾ ಹೇಳಿ.
ಖಂಡಿತ ನಿಮ್ಮ ಸಲಹೆಗಳನ್ನ ನಾನು ಬಹಳ ಸೀರಿಯಸ್ ಆಗಿ ಪರಿಗಣಿಸ್ತೀನಿ. What best I can do, thank you.
Convocation ಆದ್ಮೇಲೂ ಈ
ಗೌರವ ಡಾಕ್ಟರೇಟ್ ಮಾರಾಟ ಸರ್ಕಾರ ಸರ್, ಆ ಉದ್ದೇಶದಿಂದ.
ಮಾರಾಟ ಆಗೋದಿಲ್ಲ ಸರ್, ದಯಮಾಡಿ.
ಅಲ್ಲ ಸರ್, ಸಿಂಡಿಕೇಟ್ ಅಪ್ರೂವ್ ಆದಾಗ, ಸಿಂಡಿಕೇಟ್ ಅಪ್ರೂವ್ ಆಗಿದ್ದು ಮತ್ತೆ ಗವರ್ನರ್ ಕ್ಯಾನ್ಸಲ್ ಮಾಡ್ಬೋದಾ?
ಸರ್, PhD award ಆದ್ಮೇಲೆ ಕ್ಯಾನ್ಸಲ್ ಮಾಡ್ಬೋದು ಸರ್. ಅವಾರ್ಡ್ ಆದ್ಮೇಲೆ ಕ್ಯಾನ್ಸಲ್ ಮಾಡ್ಬೋದಲ್ಲ, ಎನಿ ಪಾಸಿಬಿಲಿಟಿ ಇತ್ತಲ್ಲ. ಎಷ್ಟೋ ಸಾರಿ ಡಿಗ್ರಿ ಅವಾರ್ಡ್ ಆದ್ಮೇಲೆ ಕ್ಯಾನ್ಸಲ್ ಆಗ್ತದೆ. ಇವತ್ತೇ ಮಾಡಿಬಿಟ್ಟು ಟ್ಯಾಕ್ಸ್ ಮಾಡಿ ಗವರ್ನರ್. Definitely, sure.
ಅದು ಪೊಲೀಸ್ ದಾಖಲೆಗಳ ಸಹಾಯ ಕಳಿಸಿ.
We take official information from the VC.
ಹೀಗೆ ವಿಸಿ ವಿರುದ್ಧ ಮುಗಿಬಿದ್ದ ಪತ್ರಕರ್ತರ ಪ್ರಶ್ನೆಗಳ ಸುರಿಮಳೆಗೆ ವಿಸಿ ಸೈಲೆಂಟ್ ಆದರು. ಬರೀ ಸ್ಮೈಲ್ ಮಾಡೋದು ಬಿಟ್ಟರೆ ಅವರು ಏನು ಮಾಡದಂಥ ಸ್ಥಿತಿಗೆ ಗುರಿಯಾಗಿ ಪೆಚ್ಚು ಮರೆ ಹಾಕಿಬಿಟ್ರು. ಅಲ್ಲಿಗೆ ನಾಗಣ್ಣನಿಗೆ ಡಾಕ್ಟರೇಟ್ ನೀಡುವ ವಿಚಾರ ಇದೀಗ ದೊಡ್ಡ ಕಾಂಟ್ರವರ್ಸಿಗೆ ತಿರುಗಿದ್ದು, ಮುಖ್ಯಮಂತ್ರಿ ಜಿಲ್ಲೆಗೆ ಬಂದಾಗ ಪಾಪ ಅವರು ಹಿಂದೆ ಮುಂದೆ ದೇಹಕ್ಕಂಟಿಕೊಂಡ ಚರ್ಮದಂತೆ ಸುತ್ತುವ ನಾಗಣ್ಣನ ಪ್ರಭಾವಕ್ಕೆ ಅಥವಾ ಮರ್ಜಿಗೆ ವಿವಿ ಸಿಂಡಿಕೇಟ್ ಒಳಗಾಗಿದೆ ಅನ್ನೋದು ಇದರಿಂದ ಎಂಥವ್ರಿಗೂ ಮನವರಿಕೆ ಆಗುತ್ತೆ. ಒಂದು ವೇಳೆ ಇದನ್ನು ಮೀರಿ ಡಾಕ್ಟರೇಟ್ ಪಡೆದ್ರೆ ಅದನ್ನು ಭಂಡತನ ಅನ್ನಬೇಕು, ಇಲ್ಲ ವಿವಿ ಆಡಳಿತ ಗುಲಾಮಗಿರಿಗೆ ಸಿಲುಕಿದೆ ಅನ್ನಬೇಕಷ್ಟೇ. Bureau report, Belagere news.